ಕಾಂಗ್ರೆಸ್ ಯಾಕೆ ಈ ದೇಶದಲ್ಲಿ ದುರಂತದ ಹಾದಿಯಲ್ಲಿ ನಿಂತಿದೆ ಅಂದರೆ, ಕಾಂಗ್ರೆಸ್ನ ಒಂದು ಚರಿತ್ರೆಯನ್ನು ನಾವು ಗಮನಿಸಿದ್ರೆ, ಯಾರು ತಮಗೆ ಮತವನ್ನು ನೀಡ್ತಾರೋ, ಯಾವ ಸಮುದಾಯಗಳು ತಮಗೆ ಆ ಮತವನ್ನು ನೀಡ್ತಾರೋ ಅವರ ಹಿತ ಕಾಪಾಡೋದ್ರಲ್ಲಿ ವಿಫಲವಾಗ್ತಾ ಇದ್ದಾವ ಅಂತೇಳಿ ನಂಗೆ ಅನ್ಸಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಹಾಗಾಗಿ ಇವತ್ತು ಬಿಹಾರ್ ಭಾಳ ಎಚ್ಚರಿಕೆ ಗಂಟೆ. ಕರ್ನಾಟಕದಲ್ಲೂ ಸಹ ಮುಂದಿನ ದಿನಗಳಲ್ಲಿ ಇವರಿಗೆ ಈ ರೀತಿಯಾದಂಥ ಕಟ್ಟಿಟ್ಟ ಬುತ್ತಿ ಬಿಹಾರದ ಚುನಾವಣೆ ಒಂದು ಎಚ್ಚರಿಕೆಯ ಗಂಟೆಯಾಗಿದೆ. ನಮಸ್ಕಾರ ಸ್ನೇಹಿತರೆ, ನಿನ್ನೆ ತಾನೇ ಬಿಹಾರದ ಚುನಾವಣೆಯ ರಿಸಲ್ಟ್ ಬಂದಿದೆ. ಅನೇಕ ರೀತಿಯಾದಂಥ ವಿಶ್ಲೇಷಕರು ಬೇರೆ ಬೇರೆ ರೀತಿಯಾದಂತಹ ವಿಮರ್ಶೆಗಳನ್ನು ಮಾಡ್ತಾ ಇದ್ದಾರೆ. ಸತ್ಯಕ್ಕೆ ಹತ್ತಿರವಿರ್ತಕ್ಕಂಥ ವಿಚಾರಗಳಿರ್ಬೋದು, ಸತ್ಯಕ್ಕೆ ದೂರದಲ್ಲಿರ್ತಕ್ಕಂಥ ವಿಚಾರಗಳಿರ್ಬೋದು, ಬೇರೆ ಬೇರೆಯ ಪ್ರಜ್ಞಾವಂತರು ಅವರದೇ ಆದಂಥ ರೀತಿ ವಿಶ್ಲೇಷಣೆಗಳು ಮಾಡ್ತಾ ಇದ್ದಾರೆ. ನನಗೆ ಇಲ್ಲಿ ಅನಿಸ್ತಾ ಇರ್ತಕ್ಕಂಥದ್ದು, ಕಾಂಗ್ರೆಸ್ ಯಾಕೆ ಈ ದೇಶದಲ್ಲಿ ದುರಂತದ ಹಾದಿಯಲ್ಲಿ ನಿಂತಿದೆ ಅಂದರೆ, ಕಾಂಗ್ರೆಸ್ನ ಒಂದು ಚರಿತ್ರೆಯನ್ನು ನಾವು ಗಮನಿಸಿದ್ರೆ, ಯಾರು ತಮಗೆ ಮತವನ್ನು ನೀಡ್ತಾರೋ, ಯಾವ ಸಮುದಾಯಗಳು ತಮಗೆ ಆ ಮತವನ್ನು ನೀಡ್ತಾರೋ ಅವರ ಹಿತ ಕಾಪಾಡೋದ್ರಲ್ಲಿ ವಿಫಲವಾಗ್ತಾ ಇದ್ದಾವ ಅಂತೇಳಿ ನಂಗೆ ಅನ್ಸಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಉದಾಹರಣೆ ಕರ್ನಾಟಕದಲ್ಲೂ ತಗೊಂಡ್ರು ನೀವು, ಮುಂಚೂಣಿಯಲ್ಲಿರ್ತಕ್ಕಂಥ ದಲಿತ ಸಮುದಾಯಗಳಿರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ಅಥವಾ ಕುರುಬ ಸಮುದಾಯದ ಇರ್ಬೋದು, ಹಿಂದುಳಿದ ಸಣ್ಣ ಪುಟ್ಟ ಜಾತಿಗಳಿರ್ಬೋದು, ಅನೇಕ ಸಮುದಾಯಗಳು ಇವತ್ತು ಕಾಂಗ್ರೆಸ್ಗೆ ಮತ ನೀಡ್ತಾ ಇದೆ, ಸಣ್ಣ ಪುಟ್ಟ ಸಮುದಾಯ. ಆದರೆ ದುರಂತ, ಇವರು ಯಾರಿಗೆ ಅಧಿಕಾರ ಕೊಡ್ತಾರೆ, ಯಾವ ಸಮುದಾಯಗಳನ್ನು ರೆಕಗ್ನೈಸೇಷನ್ ಮಾಡ್ತಾರೆ, ಯಾವ ಸಮುದಾಯಗಳಿಗೆ ಇವರು ಪ್ರಾಮುಖ್ಯತೆಯನ್ನು ಕೊಡ್ತಾರೆ ಅಂತೇಳಿ ನೀವು ಗಮನಿಸ್ತಾ ಬಂದರೆ, ಭಾಳ ಹೀನ ಪರಿಸ್ಥಿತಿಯಲ್ಲಿ ಇವತ್ತು ಕರ್ನಾಟಕದಲ್ಲಿ ಅವರಿಗೆ ಮತ ಕೊಟ್ಟಂಥ ಸಮುದಾಯಗಳನ್ನು ನೋಡ್ಕೊತಾ ಇದ್ದಾರೆ. ಒಬ್ಬೊಬ್ಬ ಮಂತ್ರಿ ಅವರದೇ ಆ ಸಮುದಾಯಗಳಿಗೆ ಮಂತ್ರಿಗಳ ಅತಿ ಹೆಚ್ಚು ಮಂತ್ರಿಗಳನ್ನ ಕೊಡೋದು, ಬರೀ ಉತ್ತರ ಕರ್ನಾಟಕದಲ್ಲೆಲ್ಲ ಬರೀ ಒಂದೇ ಜಾತಿ ಅನ್ನೋದು, ಬೆಳಗಾಂ ಅಂತ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮತ ಕೊಟ್ಟಂಥ ಯಾವುದೇ ಸಮುದಾಯವನ್ನು ಇವರು ಪರಿಗಣನೆ ಮಾಡೋದು, ಇತ್ತೀಚೆಗೆ BDCC ಬ್ಯಾಂಕಲ್ಲಿ ಇರ್ಬೋದು, ಅನೇಕ ಕಡೆ ಭಾಳ ನೆಗ್ಲೆಕ್ಟ್ ಮಾಡ್ತಾ ಇರ್ತಕ್ಕಂಥ ಪರಿಸ್ಥಿತಿನ ಇವತ್ತು ನಾವಂತೂ ಕಣ್ಣಾರೆ ನೋಡ್ತಾ ಇದ್ದೀವಿ. ಹಾಗಾಗಿ ಕರ್ನಾಟಕದಲ್ಲೂ ಸಹ ಮುಂದಿನ ದಿನಗಳಲ್ಲಿ ಇವರಿಗೆ ಈ ರೀತಿಯಾದಂಥ ಕಟ್ಟಿಟ್ಟ ಬುತ್ತಿ ಬಿಹಾರದ ಚುನಾವಣೆ ಒಂದು ಎಚ್ಚರಿಕೆಯ ಗಂಟೆಯಾಗಿದೆ. ಅದರ ಜೊತೆ ಇತ್ತೀಚೆಗೆ ನಾನು ಒಂದು ಗಮನಿಸಿದ್ದೇನೆಂದರೆ, ಬಿಜಾಪುರದಲ್ಲಿ MB ಪಾಟೀಲ್ರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಯಾರು 4-5 ಸ್ವಾಮಿಗಳನ್ನು ಅದು ಬಿಜಾಪುರಕ್ಕೆ ಬೇರೆ ಬೇರೆ ರೈಲ್ವೆ ನಿಲ್ದಾಣಗಳಿಗಿರ್ಬೋದು ಅಥವಾ ಇತರೆ ಬಸ್ ಸ್ಟ್ಯಾಂಡ್ಗಳಿಗಿರ್ಬೋದು ನಾಮಕರಣ ಮಾಡುವಂಥ ಒಂದು ವಿಚಾರ. ದುರಂತ ನೋಡಿ, ಎಷ್ಟು ನಿಲ್ದಾಣಗಳಿಗೆ ಇವ್ರು ರೆಕಮೆಂಡ್ ಮಾಡೋದು ಅಷ್ಟು ಒಂದೇ ಒಂದು ಸಮುದಾಯಕ್ಕೆ ಸೀಮಿತ. ಉತ್ತರ ಕರ್ನಾಟಕ ಅಂದರೆ ಕೇವಲ ಯಾವುದೋ ಒಂದೇ ಒಂದು ಜಾತಿ ಇದೆ ಅನ್ನೋದಲ್ಲ, ಅದು ಎಲ್ಲ ಜಾತಿ ಜನಾಂಗಗಳನ್ನು ಒಳಗೊಂಡಿರತಕ್ಕಂಥ ಶರಣರ ನಾಡುಗಳು. ಅಲ್ಲಿ ಗೊಲ್ಲಾಳೇಶ್ವರ ಇದ್ದರು, ಅಲ್ಲಿ ಇನ್ಯಾರೋ ಮಳಿಂಗರಾಯರು ಇದ್ದರು, ಅಲ್ಲಿ ಇನ್ಯಾರೋ ಬೇರೆ ಬೇರೆ ಸಣ್ಣ ಪುಟ್ಟ ಸಮುದಾಯಗಳ ರೆಪ್ರೆಸೆಂಟೇಟಿವ್ಸ್ ಇದ್ದರು, ಅನೇಕ ಮಡಿವಾಳ ಮಾಚೇದೇವರಿದ್ದರು. ಈ ರೀತಿಯಾದಂತಹ ಹೇಳ್ತಾ ಹೋದರೆ ಅನೇಕ ಸಮುದಾಯಗಳ ರೆಪ್ರೆಸೆಂಟೇಟಿವ್ ಇದ್ದಂತಹ ಬೆಸ್ತ ಸಮುದಾಯದ ರೆಪ್ರೆಸೆಂಟೇಟಿವ್ಸ್ ಇದ್ರು, ಎಲ್ಲರೂ ಇದ್ರು. ಆದರೆ ದುರಂತ ಇವತ್ತು ಅವ್ರಿಗೆ ಯಾವ ಸಣ್ಣ ಪುಟ್ಟ ಸಮುದಾಯಗಳು ಸಹ ಅವ್ರ ಕಣ್ಣಿಗೆ ಬೀಳ್ತಾನೆ ಇಲ್ಲ. MB ಪಾಟೀಲ್ನಂಥ ಮೂರ್ಖ ಅಯೋಗ್ಯ ಮಂತ್ರಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇಂತಹ ಒಬ್ಬ ಅಯೋಗ್ಯ ಮಂತ್ರಿಯಿಂದ ಅಲ್ಲಿ ಯಾವುದೋ ಒಂದೇ ಒಂದು ಸಮುದಾಯ ಇದೆ, ಅವನಿಗೆ ಮತ ಕೊಡೋದು ಸಹ ಅತಿ ಹೆಚ್ಚು ಮತ ಕೊಡೋದು ಆ ಭಾಗದಲ್ಲಿ ಒಂದು ಕುರುಬ ಸಮುದಾಯ, ಇನ್ನೊಂದು ದಲಿತರು ಮತ್ತು ಮುಸ್ಲಿಮರು, ಒಂದೇ ಒಂದು ವೋಟ್ ಹಾಕಲ್ಲ ಲಿಂಗಾಯತರು. ಅಂತಹ ಒಬ್ಬ ಅಯೋಗ್ಯ ಇವತ್ತು ಅನೇಕ ಬಸ್ ನಿಲ್ದಾಣಗಳಿಗೆ, ರೈಲ್ವೆ ನಿಲ್ದಾಣಗಳಿಗೆ ಯಾವುದೋ ಒಂದೇ ಒಂದು ಸಮುದಾಯನ ಕನ್ಸಿಡರ್ ಮಾಡ್ತಾ ಇದೆ. ಈ MB ಪಾಟೀಲ್ನ ಅಂತ್ಯ ಇದು. ಇನ್ನು ಯಾವತ್ತೂ ನಾವು ಜೀವಮಾನದಲ್ಲಿ ಗೆಲ್ಲಕ್ಕಾಗಲ್ಲ. ಆ ರೀತಿಯಾದಂಥ ಪರಿಸ್ಥಿತಿ ಇವತ್ತು ಉಂಟಾಗ್ತದೆ. ಹಾಗಾಗಿ ಇದು ಕೇವಲ ಒಂದು ಜಾತಿಗೋ ಒಂದು ಧರ್ಮಕ್ಕೋ ಒಂದು ವ್ಯವಸ್ಥೆಗೆ ಸೀಮಿತವಾಗಿರ್ತಕ್ಕಂಥ ಪಕ್ಷವಾಗಿ ಹೊರಹೊಮ್ಮುತ್ತಾ ಇದೆ. ಯಾರು ತಮ್ಮ ಹಿತವನ್ನು ಕಾಪಾಡಿದ್ರು, ಯಾವ ಸಮುದಾಯಗಳು ನಮಗೆ ಮತವನ್ನು ನೀಡಿದ್ದಾರೆ, ಯಾರ ಹಿತವನ್ನು ನಾವು ಕಾಪಾಡಬೇಕು ಅನ್ನೋ ಒಂದು ದೂರದೃಷ್ಟಿ ಇಲ್ದಿರ ಇವತ್ತು ಅಧಂಪತನದ ಹಾದಿಯನ್ನು ಕಾಂಗ್ರೆಸ್ ಹಿಡಿದಿದೆ. ನೀವು ಬೆಳಗಾಂನ ರಾಜಕಾರಣ ಇರ್ಬೋದು, ಬಿಜಾಪುರ ರಾಜಕಾರಣ ಇರ್ಬೋದು, ಅಥವಾ ಹುಬ್ಳಿ ಧಾರವಾಡದ ರಾಜಕಾರಣ ಇರ್ಬೋದು, ವಿಶೇಷವಾಗಿ ಬೆಂಗಳೂರು ಸುತ್ತಮುತ್ತ ಅಂತೂ ನೀವು ಅದನ್ನು ಹೇಳತ್ತಿರ್ದು. DK Shivakumar ಭಾಳ ಸ್ಪಷ್ಟವಾಗಿ ಯಾರು ನಮಗೆ ಮತ ಹಾಕಿಲ್ವೋ ಅವರಿಗೆ ಅಧಿಕಾರ ಕೊಡ್ತಾ ಇರ್ತಾರೆ. ಅವ್ರ ಮನೆ, ಅವ್ರ ಆಫೀಸಲ್ಲಿ, ಕಾಂಗ್ರೆಸ್ ಆಫೀಸ್ನಲ್ಲಿ ಕಸ ಗುಡಿಸೋತ್ತಾಗಿಂದ ಹಿಡಿದು ಮುಂಚೂಣಿ ಘಟಕಗಳ ಎಲ್ಲ ಅಧ್ಯಕ್ಷರು ಒಂದೇ ಒಂದೇ ಜಾತಿಯವರು, ಅಥವಾ ಯಾವ ಯಾವ ಬೆಂಗಳೂರು ಸುತ್ತಮುತ್ತ ಇರತಕ್ಕಂಥ ಪ್ರಾಧಿಕಾರಗಳಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಾಧಿಕಾರಗಳಿಗೂ ಅವ್ರ ಸಂಬಂಧಿಕರು, ಅವರ ಅಣ್ಣ ತಮ್ಮಂದಿರು, ಅವ್ರ ಬಂಧು ಬಳಗ ಇವರೇ ಅಧ್ಯಕ್ಷರು. ಇಲ್ಲಿ ಯಾರು ಹಿಂದುಳಿದ ವರ್ಗದವ್ರು ಬೆಂಗಳೂರು ಸುತ್ತಮುತ್ತ ಮತ ಹಾಕಿಲ್ಲ, ಇಲ್ಲಿ ಯಾರು ಹಿಂದೂ ಅಲ್ಪಸಂಖ್ಯಾತರು ಮತ ಹಾಕಿಲ್ಲ, ಇಲ್ಲಿ ಯಾರು ದಲಿತರು ಮತ ಹಾಕಿಲ್ಲ, ಇಲ್ಲಿರ್ತಕ್ಕಂಥ ಅಭಿವೃದ್ಧಿ ಪ್ರಾಧಿಕಾರಗಳಲ್ಲಿ ಹೋಗಿ ಕುತ್ಕೊಳ್ಳೋಂಥ ಯೋಗ್ಯತೆಯೇ ಇಲ್ಲ ಅವ್ರಿಗೆ. ಈ ರೀತಿಯಾದಂಥ ವ್ಯವಸ್ಥೆ. ಅದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿ ಇರ್ಬೋದು, SP ಇರ್ಬೋದು, ಎಲ್ಲ ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಪ್ರಮುಖ ಸ್ಥಾನಗಳಲ್ಲಿ, ಆಯಕಟ್ಟ ಪ್ರದೇಶಗಳಲ್ಲಿ ಕೇವಲ ಒಂದೇ ಸಮುದಾಯದ ಅಧಿಕಾರಿಗಳನ್ನು ತಂದು ತುಂಬಿಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ನಾವೇನು ಅವರು ಕುರ್ಚಿಗೆ ಮಾತ್ರ ಸೀಮಿತ ಆಗಿದ್ದಾರೆ, ಅವರೇನು ಆ ಕಡೆ ಏನು ಗಮನನೇ ಹರಿಸ್ತಾ ಇಲ್ಲ. ನೀವೇನಾದರೂ ಮಾಡ್ಕೊಳ್ಳಿ, ನಾನು ಮುಖ್ಯಮಂತ್ರಿ ಆಗಿರ್ಬೇಕು, 1 ಪಾಯಿಂಟ್ ಪ್ರೋಗ್ರಾಮ್ ಬಂದಿದ್ದಾರೆ. ಮತ್ತು ಇನ್ನೂ ಮುಂದಕ್ಕೆ ಹೋದ್ರೆ ನನ್ನ ಮಗನ್ನೇನೋ ಒಂದು ಮಂತ್ರಿ ಮಾಡಿ ಅನ್ನೋ ಮಟ್ಟಕ್ಕೆ ಬಂದು ನಿಂತ್ಕೊಂತಾರೆ ಅಂತ ಅನಿಸ್ತಾ ಇದೆ. ದುರಂತ ಇದು. ಈ ಸಮುದಾಯಗಳು 90% ಅಷ್ಟು ಮತ ಹಾಕಿರ್ತಕ್ಕಂಥ ಅದು ಕುರುಬ ಸಮುದಾಯ ಇರ್ಬೋದು, ವಾಲ್ಮೀಕಿ ಸಾರಿ SC ST ಇರ್ಬೋದು, ಅಥವಾ ಮುಸ್ಲಿಂ ಇರ್ಬೋದು, ಈ ಸಮುದಾಯಗಳನ್ನು ಲೆಕ್ಕಕ್ಕೆ ಇಟ್ಕೊಂಡಿರೋ ಇರ್ತಕ್ಕಂಥ ಪರಿಸ್ಥಿತಿ ಇವತ್ತು ಕರ್ನಾಟಕದ ಕಾಂಗ್ರೆಸ್ ಮಾಡ್ತಾ ಇದೆ. ಅವ್ರಿಗೆ ಒಂದು ಟಿಕೆಟ್ ಕೊಟ್ಟರೆ ಈ ಅತಿ ಹೆಚ್ಚು ಓಟ್ ಹಾಕುವಂಥ ಸಮುದಾಯಕ್ಕೆ ಯಾವುದೋ ಒಂದು ಬೋರ್ಡ್ ಚೇರ್ಮನ್ ಮಾಡಿ ನಾವು ಮಾಡಿಲ್ವಾ ಅಂತಾರೆ. ಇವ್ರು 25 ಮಾಡ್ಕೊಂಡಿರ್ತಾರೆ, ಆ ಒಂದು ಮಾಡಿರೋದು ಲೆಕ್ಕಕ್ಕೆ ಬರುತ್ತೆ. ಇನ್ಯಾವುದೋ ಒಂದು ಸಮುದಾಯದಕ್ಕೆ ಸಣ್ಣದೊಂದು ಬೋರ್ಡಲ್ಲಿ ಡೈರೆಕ್ಟರ್ ಮಾಡ್ಬಿಡ್ತಾರೆ, ನಾವು ಆ ಡೈರೆಕ್ಟರ್ ಮಾಡಿಲ್ವಾ, ನಾನು ಅಲ್ಲಿ ಮಾಡಿದ್ದೀನಿ. ಸಣ್ಣ ಡೈರೆಕ್ಟ್ರು. ಇವ್ರು 25 ಜನ ಮಂತ್ರಿಗಳಿರ್ತಾರೆ, 25 ಜನ ಕ್ಯಾಬಿನೆಟ್ ಸಚಿವರು ಇರ್ತಾರೆ, 25 MLA ticket, 35-40 MLAಗಳಿರ್ತಾರೆ, 45-50 ಬೇರೆ ಬೇರೆ ಬೋರ್ಡ್ಗಳು ಚೇರ್ಮನ್, ಅವೆಲ್ಲ ಲೆಕ್ಕಕ್ಕೆ ಬರಲ್ಲ. ಹಿಂದುಳಿದವರಿಗೆ, ಅಲ್ಪಸಂಖ್ಯಾತ ದಲಿತರಿಗೆ ಕೊಟ್ಟಂಥ ಸಂದರ್ಭದಲ್ಲಿ SC ಒಂದು, ST ಒಂದು, OBC ಒಂದು, ಈ ರೀತಿಯಾದಂತಹ ಮನೋಭಾವನೆನ ಇವತ್ತು ಕಾಂಗ್ರೆಸ್ ಬೆಳೆಸ್ಕೊಂಡಿರೋದ್ರಿಂದ ಶತಾಯಗತಾಯ ಅವರಿಗೆ ಹಳ್ಳನ ಅವರು ಕರ್ನಾಟಕದಲ್ಲೂ ತೋಡ್ಕೊತಾರೆ. ಇದರಿಂದ ನಾವು ಅರ್ಥ ಮಾಡ್ಕೋಬೇಕಾಗಿರೋದಷ್ಟೇ. ನಾವು ನೋಡಿ, ಯಾವುದೇ ರಾಜಕೀಯ ಪಕ್ಷ ಹಿಂದುಳಿದವರಿಗೆ ಮಾನ್ಯತೆ ಕೊಡಲ್ವೋ ಅವ್ರ ಜೊತೆ ನೀವು ಇದ್ದರೆ ನಿಮ್ಮ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಇನ್ನೂ ಹೀನಾಯದಂಥ ಪರಿಸ್ಥಿತಿಗೆ ಬರುತ್ತೆ. ಹಾಗಾಗಿ ಇನ್ನು ಮುಂದಾದರೂ ನೇರ ರಾಜಕಾರಣ, ನಮ್ಮ ಹಿತವನ್ನು ಯಾರು ಕಾಪಾಡ್ತಾರೆ, ನಮ್ಮ ಮೂಲಭೂತವಾದಂಥ ಸೌಲಭ್ಯಗಳಿಗೆ ಯಾರು ಒತ್ತು ಕೊಡ್ತಾರೆ, ನಮ್ಮ ಶೈಕ್ಷಣಿಕ ವಿಚಾರಕ್ಕೆ ಯಾರು ಒತ್ತು ಕೊಡ್ತಾರೆ, ನಮ್ಮ ಸಾಮಾಜಿಕ ಸ್ಥಿತಿಗತಿಗಳ ಬಗ್ಗೆ ಯಾರು ನಮ್ಮನ್ನು ಪರಿಗಣಿಸ್ತಾರೆ, ಅಂಥವ್ರ ಜೊತೆ ನಿಲ್ಲಬೇಕಾದಂಥ ಪರಿಸ್ಥಿತಿ. ಅದು ರಾಜಕೀಯವಾಗಿ JDS ಇರ್ಬೋದು, BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಯಾರು ಅತಿ ಹೆಚ್ಚು ನಮಗೆ ಪ್ರಿಫರೆನ್ಸ್ ಕೊಡ್ತಾರೆ ಅಂಥವ್ರ ಹಿಂದೆ ಹೋಗೋದು ಇವತ್ತು ಅನಿವಾರ್ಯವಾಗಿ ಬರ್ತಾ ಇದೆ. ಇದು ಕೇವಲ ನಾನೇನು ಮಾಡಿದೆ, ನಾನು ಅದನ್ನು ಮಾಡಿದೆ, ನಾನು ಇದನ್ನು ಬರೀ ಬಾಯಿ ನಾಲ್ಗೆಯಲ್ಲಿ ಮಾತ್ರ ಸೀಮಿತ ಆಗಿದೆ. ಎಲ್ಲರೂ ಹಿಂದುಳಿದವ್ರ ಬಗ್ಗೆ ಮಾತಾಡೋದು, ಎಲ್ಲರೂ ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡೋದು, ಉದ್ದುದ್ದ ಭಾಷಣಗಳು ಮಾಡೋದೆ. ಆದರೆ ನೀವೇನು ಮಾಡಿದಿರ ಅಂತ ಪೇಪರ್ಗೆ ಬನ್ನಿ, ಗ್ರೌಂಡ್ ರಿಯಾಲಿಟಿಗೆ ಬನ್ನಿ, ಆದರೆ ಅಲ್ಲಿ ಏನೂ ಇರಲ್ಲ, ಜೀರೋ ಇರ್ತದೆ. ಹಾಗಾಗಿ ಇವತ್ತು ಬಿಹಾರ್ ಭಾಳ ಎಚ್ಚರಿಕೆಯ ಗಂಟೆ. ಅತಿ ಹೆಚ್ಚು ಮತದಾರರಿರ್ತಕ್ಕಂಥ ಯಾದವರು ಮತ್ತು ಮುಸ್ಲಿಮರು ಒಂದಾದರೂ ಸಹ ಅಲ್ಲಿ ಗೆಲ್ಲಕ್ಕಾಗಲಿಲ್ಲ ಅಂದರೆ ಬೇರೆ ಬೇರೆ ಸಣ್ಣ ಪುಟ್ಟ ಸಮುದಾಯಗಳನ್ನು ವಿಶ್ವಾಸಕ್ಕೆ ತಗೊಳ್ಳೋದ್ರಲ್ಲಿ ಅವರು ವಿಫಲರಾಗಿದ್ದಾರೆ ಅಂತಲೇ ಭಾವಿಸ್ಬೇಕಾಗುತ್ತೆ. ಅದು ಬಿಹೈಂಡ್ the election ಬೇರೆ, ರಾಜಕೀಯವಾಗಿ ಟೀಕೆ ಟಿಪ್ಪಣಿಗಳು ಬೇರೆ, ಅದು ಏನೇ ಆಗಿರಲಿ, ಅವರು ವೋಟ್ ಚೋರಿ ಮಾಡಿದಾರೋ ಅಥವಾ EVM hack ಆಗಿದೆಯೋ ಅದು ನಮ್ಮ ಸಂಬಂಧ ಇಲ್ಲ. ದೂರದೃಷ್ಟಿಯಿಂದ ನೋಡೋದಾದರೆ ವಿಫಲರಾಗಿದ್ದಾರೆ ಅನ್ನೋದು ಅಷ್ಟೇ ನಮ್ಮ ಕಣ್ಮುಂದೆ ಇದೆ. ಹಾಗಾಗಿ ನಾನು ಇಷ್ಟೇ ಹೇಳಕ್ಕೆ ಬರ್ತಾಯಿದ್ದೀನಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಥವಾ ಯಾವುದೇ ರಾಜಕೀಯ ಪಕ್ಷ, ನೀವು ನೇರ ರಾಜಕಾರಣ, ನನಗನ್ಸುತ್ತೆ BJP ನೇರವಾಗಿ ಮಾಡ್ತಾ ಇದೆ. ಯಾಕೆ ಅಂದರೆ ಅವ್ರು ನಾವು ಲಿಂಗಾಯತರ ಹಿತ ಕಾಪಾಡ್ತೀವಿ, ಬ್ರಾಹ್ಮಣರ ಹಿತ ಕಾಪಾಡ್ತೀವಿ ಅಂತೇಳಿ ಅವ್ರು ಭಾಳ ಸ್ಪಷ್ಟವಾಗಿದ್ದಾರೆ. ನೀವು ನೋಡಿ, 30ರಲ್ಲಿ 20-25 ಜನ ಲಿಂಗಾಯತರು ಮಂತ್ರಿ ಮಾಡ್ತಾರೆ, 20-25 MP, 18 28 MPನಲ್ಲಿ 15 20 10 ಜನಕ್ಕೆ ಮೇಲೆ MP ticket ಕೊಡ್ತಾರೆ. ಅವರು 224ರಲ್ಲಿ ಸರಿಸುಮಾರು 100 150 100 ಜನಕ್ಕೆ ಬೇಕಾದ್ರೆ ಅವರು MLA ticket ಕೊಡ್ತಾರೆ. ನೀವು ಆ ಥರ ಮಾಡ್ತಾ ಇದ್ದೀರಾ? ಇಲ್ಲ. ನೀವು ಏನು ಮಾಡ್ತೀರಾ? ಮತ್ತೆ ಅದೇ ಸಮುದಾಯಗಳು ಟಿಕೆಟ್ ಕೊಡ್ತೀರಾ. ಮತ್ತೆ ರಾಜಕಾರಣ ಎಲ್ಲಿರುತ್ತೆ? ಈ ಕಾರಣಕ್ಕೋಸ್ಕರ ನಿಮ್ಮ ಹಿತ ಕಾಪಾಡುವಂತಹ ಯಾವುದೇ ರಾಜಕೀಯ ಪಕ್ಷ ತಮ್ಮ ಹಿತ ಕಾಪಾಡುವಂತಹ ಒಂದು ಸೃಷ್ಟಿ ಮಾಡಿದ್ರೆ, ಅವಕಾಶಗಳನ್ನು ಸೃಷ್ಟಿ ಮಾಡಿದ್ರೆ ಅಂಥವ್ರ ಜೊತೆ ನಾವು ಹೋಗ್ಬೇಕಾಗ್ತದೆ. ಇಲ್ಲ ಅಂದರೆ ತೃತೀಯ ರಂಗ ಈ ರಾಜ್ಯದಲ್ಲಿ ಉದ್ಭವ ಆಗಬೇಕು, ಪ್ರಜ್ಞಾವಂತರೆಲ್ಲ ಒಂದೆಡೆ ಸೇರಬೇಕಾಗ್ತದೆ. ಈ ರಾಜಕೀಯ ಪಕ್ಷಗಳಿಗೆ ಪಾಠ ಕಲಿಸುವಂಥದ್ದು ಇವತ್ತು ಅವಶ್ಯಕತೆ ಇದೆ. ಅದನ್ನು LJPಯ ರಾಮ್ವಿಲಾಸ್ ಪಾಸ್ವಾನ್ ಅವರ ಮಗ ಚಿರಾಗ್ ಪಾಸ್ವಾನ್ ಮಾಡಿದ್ದಕ್ಕೆ ಇವತ್ತು ಸಕ್ಸಸ್ ಆಗಿದ್ದಾರೆ. ಅದನ್ನು ಒಂದು ದೂರದೃಷ್ಟಿಯಾಗಿ ನಾವೆಲ್ಲ ಇಟ್ಕೋಬೇಕಾಗ್ತದೆ. ಈ ರೀತಿಯಾದಂಥ ಸಂದರ್ಭಗಳು ಬಂದಾಗ ಮುಂದಿನ ದಿನಗಳಲ್ಲಿ ಕರ್ನಾಟಕದ ಅಹಿಂದ ವರ್ಗ ಜಾಗೃತರಾಗಬೇಕು. ಆ ಜಾಗೃತರಾಗೋ ಮುಖಾಂತರ ಈ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶನ ರವಾನಿಸಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ನಮಸ್ಕಾರ ಬಂಧುಗಳೇ.